ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ, ಮೂಢನಂಬಿಕೆ, ಕಂದಾಚಾರಗಳನ್ನು ಧಿಕ್ಕರಿಸಿ ಸಮಾನತೆ, ಮಾನವೀಯತೆಯನ್ನು ಎತ್ತಿ ಹಿಡಿದ ಐತಿಹಾಸಿಕ ಮಹಾಪುರುಷ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ. ಬೆಳ್ಮಾನಹಳ್ಳಿ ಗ್ರಾಮದಲ್ಲಿ ಬಸವಣ್ಣನವರ ಜೀವನ ಚರಿತ್ರೆಯ ಜನಮೆಚ್ಚಿದ ನಾಟಕ ಪ್ರದರ್ಶನ. ಕೋಲಾರ ತಾಲೂಕು ನರಸಾಪುರ ಹೋಬಳಿ ಬೆಳಮಾರನಹಳ್ಳಿ ಗ್ರಾಮದಲ್ಲಿ 12ನೇ ಶತಮಾನದ ಸಾಮಾಜಿಕ ಕ್ರಾಂತಿ ಪುರುಷ, ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಜಯಂತಿಯ ಪ್ರಯುಕ್ತ ತುಮಕೂರು ಶ್ರೀ ಸಿದ್ಧಗಂಗಾ ಮಠದ ಹಾಗೂ ಗ್ರಾಮದ ಲಿಂಗಾಯತ ಯುವಕರ ಸಮಿತಿಯ ಸಂಯುಕ್ತ ಆಶ್ರಯದಲ್ಲಿ ಬಸವಣ್ಣನವರ ಜೀವನ ಚರಿತ್ರೆಯ ನಾಟಕ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ತುಮಕೂರು ಶ್ರೀ ಸಿದ್ಧಗಂಗಾ ಮಠದಿಂದ ನುರಿತ ಪ್ರಸಿದ್ಧ 30 ಮಂದಿ ಕಲಾವಿದರು ರಂಗ ಸಜ್ಜಿಕೆಯೊಂದಿಗೆ ಅತ್ಯುತ್ತಮ ನಾಟಕ ಪ್ರದರ್ಶನವನ್ನು ಏರ್ಪಡಿಸಿದರು. ಸಾವಿರಾರು ಜನ ಈ ನಾಟಕವನ್ನು ಕಣ್ತುಂಬಿಕೊಂಡು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸಮಾಜದ ಜಾತಿ ವ್ಯವಸ್ಥೆ, ಮೂಢನಂಬಿಕೆಗಳು, ಅಸ್ಪೃಶ್ಯತೆ, ಕಂದಾಚಾರ, ಅಸಮಾನತೆ, ದೇವರ ಹೆಸರಲ್ಲಿ ಪ್ರಾಣಿ ಬಲಿ ಮುಂತಾದವುಗಳ ವಿರುದ್ಧ 12ನೇ ಶತಮಾನದಲ್ಲಿ ದಿಟ್ಟ ಹೋರಾಟ ನಡೆಸಿ ಉತ್ತಮ ಸಮಾಜಕ್ಕೆ ನಾಂದಿ ಹಾಡಿದ್ದ ಬಸವಣ್ಣನವರ ಜೀವನ ಚರಿತ್ರೆ ಇಂದಿನ ಸಮಾಜಕ್ಕೆ, ಯುವಜನತೆಗೆ ಮಾದರಿಯಾಗಿದೆ ಎಂದು ಹರಿಕತೆ ವಿದ್ವಾನ್ ರಾಮಚಂದ್ರ ಜ್ಞಾನಮೂರ್ತಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ನುಕ್ಕನಹಳ್ಳಿ ಶಿವರುದ್ರಯ್ಯ, ಬೆಳಮಾನಹಳ್ಳಿ ಶಾಂತಕುಮಾರ್, GM Veerabhadraiah, ವೀರಗಾಸೆ ಕಲಾವಿದರು ಜಗದೀಶ್ ಕಲಾವಿದರು, ತುಮಕೂರು ಬೆಳಮಾನಹಳ್ಳಿ BV Nagarajappa ಮುಂತಾದ ಪ್ರಮುಖರು ನಾಟಕ ಪ್ರದರ್ಶನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನಾಗಲಾಪುರದ ಸ್ವಾಮೀಜಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿದರು. ಬಸವಣ್ಣ ಪಾತ್ರದಲ್ಲಿ ನಂದೀಶ್ ಬಿಜ್ಜಳ, ರಾಜರ ಪಾತ್ರದಲ್ಲಿ ಸಿದ್ದಲಿಂಗಯ್ಯ ಅತ್ಯುತ್ತಮ ಪ್ರದರ್ಶನ ನೀಡಿದರು. ಕಾರ್ಯಕ್ರಮದಲ್ಲಿ ಅಪ್ಪಿಗೌಡ, ವಿಶ್ವನಾಥ್ ಕುಮಾರ್, ಹೀರೇಶ್, ನಂಜುಂಡ, ಪುಟ್ಟಣ್ಣ, ನಾಗಭೂಷಣ್, ಶ್ರೀರಾಮ್, ಚಂದ್ರಪ್ಪ, ಸೂರ್ಯಪ್ರಕಾಶ್ ಮುಂತಾದವರು ಹಾಜರಿದ್ದರು. ವರದಿ ಕಿತ್ತಂಡೂರು ವೆಂಕಟ್ರಾಮ್, ಪಂಚ್ ನ್ಯೂಸ್, ಕೋಲಾರ.
ಧರ್ಮವು ಆವುದಯ್ಯ ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವಿಲ್ಲದ ಧರ್ಮವು ಆವುದಯ್ಯ.
ನೀನು ಸಮದಾರ, ಅಸ್ಪೃಶ್ಯ, ಇದು ಉತ್ತಮ ದೇವಸ್ಥಾನ, ಗುಡಿಗಳು ಬರ್ಕೊಡ್ದು ಸಮಾಜಕ್ಕೆ ವಿರುದ್ಧ ವಿರುದ್ಧ ಕಣೋ.
ಬುದ್ಧಿ, ತಾವು ನನ್ನ ಜೊತೆಯಲ್ಲಿ ವಾದ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಬುದ್ಧಿ, ಈ ಮಾಲೆ ನೋಡಿ.
She, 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 she.
ನನ್ನ ಮಡದಿ ಕನಸಲ್ಲಿ ಆ ನನ್ನಪ್ಪ ಕೂಡಲ ಸಂಗಮನಾಥ ಬಂದು ಹೇಳ್ದ ಅಂತ ಬಹಳ ಭಕ್ತಿಯಿಂದ ಈ ಮಾಲೆ ಮಾಡಿದೆ. ಈ ಮಾಲೆನ ಆ ನನ್ನಪ್ಪನಿಗೆ ಅರ್ಪಿಸ್ಬಿಡಿ ಬುದ್ಧಿ. ನಾನು ಹೊರಟೋಗ್ತೀನಿ ಬುದ್ಧಿ, ಹೊರಟೋಗ್ತೀನಿ.
ಲೇ, ನಿಮ್ಗೆ ಬರ್ತೀಕೆಲ್ಲ ಬರ್ತೀರಲ್ಲ ಅಲ್ಲ ಲೇ. ಲೇ, ಆ ರಸಾಯನ ಮಾಡಿದ್ರೆ ತಿನ್ನಕ್ಕೆಲ್ಲ ಬರ್ತೀರಲ್ಲ, ಈಗ ಒಬ್ಳು ಬರ್ತಾ ಇಲ್ವಲ್ಲ ಲೇ. ಬರಲ್ಲ ಬೇಗ, ಎಲ್ಲಿದ್ದೀರಾ? ಲೇ, ಬರ ಬೇಗ ಲೇ.
ಓ ಗುಡಿ ಜಾತಿ ನೋಡೋಣ.
ಯಾವ್ರು ಜಾತಿ ನೋಡೋಣ. ಲೇ, ನಿನ್ ರೀತಿ ನೋಡ್ತಕ್ಕಂಡ ರೀತಿನಾ? ದೇವಸ್ಥಾನ ಅನ್ನೋದ್ ಬಿಟ್ಟು ಒಳ್ಳೆ ಅಡಿಕೆಯಲ್ಲಿ ಹಾಕೊಂಡು ಮ್ಯಾಕೆ ಹಾಕೊಂಡು ಹೋಗಿದ್ಯಾ ಅಂದಿಯಲೇ, ಅಪವಿತ್ರ ಆಗಲ್ಲ ಹುಳು ಬಿದ್ದು ಹೋಗಲೇ.
ಪೂಜಾರಪ್ಪನವರು, ನೀವು ಇವರಲ್ಲಿ ಕೀಳು ನೆನೆಸಬಹುದು. ಇವರಿಗೂ ನಿಮ್ಮಂತೆ ಗೌರವ ಮರ್ಯಾದೆಗಳಿಲ್ಲವು. ಇವರನ್ನ ಅಸ್ಪೃಶ್ಯರೆಂದು ಅವಮಾನಿಸಿ ದೂರೀಕರಿಸಿ ಸಲ್ಲದ ಅನರ್ಥಗಳಿಗೆ ಏತಕ್ಕೆ ಕಾರಣರಾಗುವಿರಿ? ಇದು ನಿಮಗೆ ಘನತೆಯೋ? ಉತ್ತಮರೆಂದು ಹೇಳಿಕೊಳ್ಳುವ ಇದು ನಿಮಗೆ ಉತ್ತಮವೋ? ಆ ಹರಳೆಯ ತಂದೆ, ತಾಯಿ ಕಲ್ಯಾಣಮ್ಮ, ಪವಿತ್ರವಾದ ನಿಮ್ಮ ದೇಹದ ಚರ್ಮವನ್ನು ಸೇರಿಸಿ ಮಾಡಿದ ಈ ಪಾದರಕ್ಷೆಗಳು ಪಾದರಕ್ಷೆಗಳಲ್ಲ, ಜೀವರಕ್ಷೆಗಳು.
ಬುದ್ಧಿ, ಬುದ್ಧಿ,
ಈ ಜೀವರಕ್ಷೆಗಳು ಇರಬೇಕಾದದ್ದು ನನ್ನ ಕಾಲಿನಲ್ಲಿ ಅಲ್ಲ ಬಂಧುಗಳೇ, ನನ್ನ ಕಾಲಿನಲ್ಲಿ ಅಲ್ಲ, ನನ್ನ ಶಿರದ ಮೇಲೆ. ಇದ್ರೆ ನನಗೆ ಪರಮಾನಂದ ಉಂಟಾಗಿದೆ. ದಯಮಾಡಿ ಇವುಗಳನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗಿ ತಂದೆ, ನಾನು ಬಿಟ್ಟುಕೊಳ್ಳಲಾರೆನು. ದಯಮಾಡಿ ಇವುಗಳನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗಿ.
ಪಂಚಾಚಾರ ಷಟ್ಸ್ಥಲ ಸ್ಥಾಪನಾಚಾರ್ಯ ಶ್ರೀ ವೀರಶೈವಾಚಾರ್ಯ ಶಿರೋರತ್ನ ಗುಹೇಶ್ವರ ನಾಮಾಮೃತ ಸಂತುಷ್ಟ ಶ್ರೀ ಶೂನ್ಯ ಸಿಂಹಾಸನಾಧೀಶ್ವರ ಶ್ರೀಮತ್ ಸಕಲ ಜಗದಾಚಾರ್ಯ ಅಲ್ಲಮ ಪ್ರಭುದೇವ ಪರಾಕ್ ಪರಾಕ್ ಬಹು ಪರಾಕ್.
ಆಸೆ ಆಮಿಷ ಅಡಿಗಂತಲ್ಲದೆ, ಆಸೆ ಆಮಿಷ ಅಡಿಗಂತಲ್ಲದೆ, ಕಲ್ಯಾಣದತ್ತ ಅಡಿಗಿಡಲಾಗದು, ಕಲ್ಯಾಣದತ್ತ ಅಡಿಗಿಡಲಾಗದು. ಛಲಬೇಕು ಶರಣಂಗೆ ಪರಧನವನೊಲ್ಲೆ ನಿಮ್ಮ, ಛಲಬೇಕು ಶರಣಂಗೆ ಪರಧನವನೊಲ್ಲೆ ನಿಮ್ಮ, ಛಲಬೇಕು ಶರಣಂಗೆ ಪರಸತಿಯನೊಲ್ಲೆ ನಿಮ್ಮ, ಛಲಬೇಕು ಶರಣಂಗೆ ಪರಸತಿಯನೊಲ್ಲೆ ನಿಮ್ಮ, ಛಲಬೇಕು ಶರಣಂಗೆ ಭರತನವನು ನಿಮ್ಮ ಕದಲಿಯವನಗೆ ಕದಲಿಯವನಗೆ ತೆರಳುತ್ತಿದೆ ತೆರಳುತ್ತಿದೆ. ಆ ಭಗವಂತನ ಮಕ್ಕಳಾದ ನಾವೆಲ್ಲರೂ ಕೂಡ ಸಮಾನ ಸ್ಕಂದರು.
ಈ ನಿಮ್ಮ ಅನಾಚಾರಕ್ಕೆ ಆ ಭಗವಂತನ ಸಾಕ್ಷಿ ಬೇರೆ ಬೇಕೇನೋ?
ಆಚಾರವನ್ನು ಅರಿಯಿರಿ, ವಿಚಾರವನ್ನು ಅರಿಯಿರಿ. ಜಂಗಮ ಸ್ಥಳ ಲಿಂಗ ಕಾಣಿರಯ್ಯ, ಜಾತಿ ಸೂತಕವಿಲ್ಲ, ಅಜಾತಂಗೆ ಕುಲವಿಲ್ಲ.
ಸ್ವಪಚನಿಗೆ ಉತ್ತಮ ಕುಲದ ಸಂಬಂಧವನ್ನು ಮಾಡಿಸಿ ಹೆಮ್ಮೆ ಪಡುತ್ತಿರುವಿರೇನು?
ಚತುರ್ವೇದಿಯಾದುಡೇನು ಲಿಂಗವಿಲ್ಲದವನೇ ಕೊಲೆಯ.
ಆ?
ಶಪಚನಾದುಡೇನು ಲಿಂಗವಿದ್ದವನೇ ವಾರಣಾಸಿ.
ಆ.
ಆವನಾದುಡೇನು ಶ್ರೀ ಮಹಾದೇವನ ನೆನೆಯವನ ಬಾಯ ತಮ್ಮಲ ಮೆಲುವೆ, ಬೀಳುಡುಗೆ ಹೊದವೆ, ಪಾದರಕ್ಷೆ ಕಾಯ್ದು ಬದುಕುವೆ. ಕೂಡಲ ಸಂಗಮ ದೇವನ ಮಾಡದೇ ನೆನೆಯವನ.
ಇಡೀ ಭಂಡಾರವನ್ನು ತಮ್ಮ ಸ್ವಾತಂತ್ರ್ಯ ಬಯಸುತ್ತಿರುವರೆ.
ಛೇ!
ನೀನೇ ಜಗದಣ್ಣ, ನೀನೇ ಜಗದಣ್ಣ, ಅಣ್ಣ ಬಸವಣ್ಣ, ನೀನೇ ಜಗದಣ್ಣ, ಅಣ್ಣ ಬಸವಣ್ಣ.
ಚಾಳುಕ್ಯ ಚಕ್ರವರ್ತಿ ಮಣಿ ಸೋಮದೇವ ಪ್ರಭುವಿಗೆ, ದೇವಾಗಲಿ ಚಾಳುಕ್ಯ ಚಕ್ರವರ್ತಿ ಮಣಿ ಸೋಮದೇವ ಪ್ರಭು.
ಸಿದ್ಧಗಂಗೆಯ ಪರಮಪೂಜ್ಯ ಶಿವಕುಮಾರ ಶಿವಯೋಗಿಗಳವರು 1969ರಲ್ಲಿ ಗ್ರಾಮಾಂತರ ಬಸವ ಜಯಂತಿ ಎನ್ನುವಂತಹ ವಿಶೇಷವಾದಂತಹ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾರೆ. ಆ ಕಾರ್ಯಕ್ರಮದ ಉದ್ದೇಶ ಗ್ರಾಮಾಂತರ ಪ್ರದೇಶಗಳಲ್ಲಿರ್ತಕ್ಕಂತಹ ಹಲವಾರು ಸಮಸ್ಯೆಗಳನ್ನು ಹೋಗಲಾಡಿಸುವ ಮೂಲಕ ಒಂದು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡುವಂಥದ್ದಾಗಿರುತ್ತೆ. ಸಮಾಜದಲ್ಲಿದ್ದಂತಹ ಜಾತೀಯತೆ, ಅಸ್ಪೃಶ್ಯತೆ, ಪರಸ್ಪರ ದ್ವೇಷ, ಅಸೂಯೆ, ಒಗ್ಗಟ್ಟಿಲ್ಲದೆ ಇರತಕ್ಕಂಥದ್ದು, ಇಂತಹವುಗಳನ್ನು ಗಮನಿಸಿದಂತಹ ಪೂಜ್ಯರು ಇವುಗಳಿಗೆ ಒಂದು ಪರಿಹಾರವನ್ನು ಸೂಚಿಸಬೇಕು, ಗ್ರಾಮಾಂತರ ಜನರಿಗೆ ಮಾರ್ಗದರ್ಶನ ಮಾಡಬೇಕು ಅಂತಕ್ಕಂತಹ ನಿಟ್ಟಿನಲ್ಲಿ ಅವುಗಳಿಗೆ ಪೂರಕವಾಗಿರ್ತಕ್ಕಂತಹ ಬಸವಣ್ಣನವರ ತತ್ವಗಳ ಮೂಲಕ ಅದನ್ನು ಈಡೇರಿಸ್ತಕ್ಕಂತಹ ನಿಟ್ಟಿನಲ್ಲಿ ಈ ಯೋಜನೆಯನ್ನು ಪ್ರಾರಂಭ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೆ ಸುಮಾರು 1430 ಬಸವೇಶ್ವರ ನಾಟಕಗಳನ್ನು ಗ್ರಾಮಾಂತರ ಪ್ರದೇಶಗಳಲ್ಲಿ, ನಗರ ಪ್ರದೇಶಗಳಲ್ಲಿ, ನಾಡಿನಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಕಲಾತಂಡ ಪ್ರದರ್ಶನ ಮಾಡ್ತಾ ಇದೆ. ಇದು ಕರ್ನಾಟಕದ ರಂಗಭೂಮಿ ಇತಿಹಾಸದಲ್ಲಿ ಬಹುಶಃ ಯಾವ ಸಂಸ್ಥೆಯೂ ಕೂಡ ಮಾಡಿಲ್ಲದೆ ಇರತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಸಾಧನೆ. ರಾತ್ರಿ ಇಡೀ ಬಸವಣ್ಣನ ಜೀವನ ಚರಿತ್ರೆಯನ್ನು ನಾಡಿನ ಜನತೆಗೆ ಪ್ರದರ್ಶನ ಮಾಡುವುದರ ಮೂಲಕ ಅವರಲ್ಲಿ ಒಂದು ಸಾತ್ವಿಕ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಒಂದು ಉತ್ತಮವಾದಂತಹ ಬದುಕನ್ನು ಬಸವ ತತ್ವಗಳ ಆಧಾರದ ಮೇಲೆ ಕಟ್ಕೊಳ್ತಕ್ಕಂತಹ ನಿಟ್ಟಿನಲ್ಲಿ ಈ ಯೋಜನೆಯನ್ನು ರೂಪಿಸಿರುವಂಥದ್ದು. ಇಂದು ಈ ಕಾರ್ಯಕ್ರಮ ಬೆಳಮಾರನಹಳ್ಳಿ ಪುಣ್ಯಗ್ರಾಮದಲ್ಲಿ ಕೋಲಾರ ತಾಲೂಕಿನಲ್ಲಿ ನಡೆದಿದೆ. ಅತ್ಯಂತ ಯಶಸ್ವಿಯಾಗಿ ನಡೆದಿರ್ತಕ್ಕಂತಹ ಕಾರ್ಯಕ್ರಮ. ಬಹಳಷ್ಟು ಜನ ನಾಟಕವನ್ನು ವೀಕ್ಷಣೆ ಮಾಡಿದ್ದಾರೆ, ಬಸವಣ್ಣನವರ ತತ್ವಗಳನ್ನು ತಿಳ್ಕೊಂಡಿದ್ದಾರೆ.
ಅದು ಆ ಮೂಲಕ ತಮ್ಮ ಬದುಕಿನಲ್ಲಿ ಒಂದೆರಡು ತತ್ವಗಳನ್ನು ಅವರು ಅಳವಡಿಸಿಕೊಂಡು ತಮ್ಮ ಸ್ವಸ್ಥವಾದಂತಹ ಬದುಕನ್ನು ನಡೆಸಲಿಕ್ಕೆ ಸಾಧ್ಯವಾದರೆ ಅದು ಈ ಯೋಜನೆಯ ಉದ್ದೇಶ ಆಗಿರುತ್ತೆ. ಪರಮಪೂಜ್ಯ ಸಿದ್ಧಗಂಗೆಯ ಶಿವಕುಮಾರ ಶಿವಯೋಗಿಗಳವರ ಆಶಯ ಹಾಗೂ ಈಗಿನ ಅಧ್ಯಕ್ಷರಾಗಿರ್ತಕ್ಕಂತಹ ಪರಮಪೂಜ್ಯ ಸಿದ್ಧಲಿಂಗ ಶಿವಯೋಗಿಗಳವರ ಆಶಯವೂ ಕೂಡ ಆಗಿದೆ. ಇದಕ್ಕೆ ಸಹಕರಿಸಿದಂತಹ ಈ ಊರಿನ ಎಲ್ಲ ಗ್ರಾಮಸ್ಥರುಗಳನ್ನು, ಸೇವಾಕರ್ತರುಗಳನ್ನು, ಸುತ್ತಮುತ್ತಲ ಗ್ರಾಮಸ್ಥರುಗಳನ್ನು, ಹಳೆ ವಿದ್ಯಾರ್ಥಿಗಳನ್ನು ಈ ಸನ್ನಿವೇಶದಲ್ಲಿ ಸ್ಮರಿಸ್ತೇವೆ. ಎಲ್ಲರಿಗೂ ಶರಣಾರ್ಥಿ. ಲಿಂಗಸ್ವಾಮಿ ನಾಟಕದ ಕಲಾವಿದ.
ಶಾಂತಕುಮಾರ್ BM ಅಂತೇಳಿ. ನಾವು ಈ ಗ್ರಾಮದಲ್ಲಿ ಇದುವರೆಗೂ ಬಸವಣ್ಣವ್ರ ನಾಟಕ ಆಡಿಸ್ಲಿಲ್ಲ. ಗ್ರಾಮದ ಜನಗೆ ಬಸವಣ್ಣವ್ರ ತತ್ವಗಳು ಎಲ್ಲ ಅರಿವಾಗಲಿ ಅಂತೇಳಿ, ಪ್ಲಸ್ ಗ್ರಾಮದಲ್ಲಿ ಆಡ್ಸೋದ್ರಿಂದನೂ ಒಂದು ಗ್ರಾಮ ಕ್ಷೇಮ ಸಿಕ್ಕಿ ಎಲ್ರಿಗೂ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಿ ಎಲ್ಲರೂ ಆರೋಗ್ಯದಿಂದ ಸಮೃದ್ಧಿಯಿಂದನೂ ಎಲ್ಲ ಊರು ಒಳ್ಳೆಯ ಏಳಿಗೆ ಕಾಣಲಿ ಅಂತ ಹೇಳ್ಬಿಟ್ಟು ಈ ಉದ್ದೇಶದಿಂದ ಈ ಮೊಟ್ಟ ಮೊದಲ ಬಾರಿಗೆ ನಮ್ಮ ಗ್ರಾಮದಲ್ಲಿ ಆಡಿಸಿದ್ರೆ ನಮ್ಮ ಉದ್ದೇಶ ಎಲ್ರಿಗೂ ನಮ್ಮ ನಾಡಿನ ಜನತೆಗೆ ಎಲ್ಲ ಸೌಖ್ಯವಾಗಲಿ ಅಂತ ಹೇಳ್ಬಿಟ್ಟು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀವಿ. ಶಿವಕುಮಾರ ಸ್ವಾಮಿಗಳ ಕೃಪಾದರ್ಶ, ಬಸವಣ್ಣ ಆದರ್ಶಗಳು ಎಲ್ಲ ನಮ್ಮ ಸುತ್ತಮುತ್ತ ಗ್ರಾಮಸ್ಥರು ನಮ್ಮ ನಾಡಿನೆಲ್ಲ ಎಲ್ಲ ಮೈಗೂಡಿಸ್ಕೊಂಡು ಏನೀಗ ನಮ್ಮ ಅಸ್ಪೃಶ್ಯತೆ ಸಾರು ಹೇಳ್ದಂಗೆ ಏನು ನಾವೊಂದು ಮೂಢನಂಬಿಕೆ ಮ್ಯಾಗ ಓದ್ತಾ ಇದ್ದಾರೋ ಅದನ್ನೆಲ್ಲ ತೊರೆದು ಒಂದು ಒಳ್ಳೆಯ ಥರದಲ್ಲಿ ಒಂದು ಒಳ್ಳೆಯ ಮಾನವೀಯತೆಯಿಂದನೋ ಅವರು ವಿಶ್ವ ಮಾನವರು ಅಂತ ಏನು ಅನ್ಸ್ಕೊಂಡಿದ್ರು ಅದು ಮೈಗೂಡ್ಸ್ಕೊಬೇಕು ನಾವು ಅನ್ನೋದನ್ನೆಲ್ಲನೂ.
ಬಸವಣ್ಣ ವೈಟ್
ಈಗ ಅಸ್ಪೃಶ್ಯತೆ ಮತ್ತು ಇದೆಲ್ಲ ಬೇರೆ ಬೇರೆ ಒಂದೆಲ್ಲ ನಡೀತಾ ಇದೆ, ಮಹಿಳೆಯರ ಮೇಲೆ ದೌರ್ಜನ್ಯ ಎಲ್ಲ ನಡೀತಾ ಇದೆಲ್ಲ, ಅದನ್ನು ಹೋಗ್ಲಾಡ್ಸೋದಕ್ಕೆ ಬಸವಣ್ಣರ ತತ್ವಗಳನ್ನ ಮೈಗೂಡ್ಸ್ಕೊಂಡ್ರೆ ನಮ್ಗೆ ಯಾರು ಏನು ಹೇಳ್ಬೇಕಾಗಿಲ್ಲ. ನಮಗೆ ಮೊದಲು ನಾವು ಇದು ಮಾಡ್ಕೊಬೇಕು, ಮತ್ತು ಮತ್ತವ್ರನ್ನ ನಾವು ಅದನ್ನು ತಿದ್ದುಪಡಿ ಮಾಡಬೇಕು. ಅದನ್ನು ಅವ್ರು ಇವಾಗ ಯಾರು ನಾಟಕ ಪ್ರದರ್ಶನ ಮಾಡಿದ್ರೋ ಅವ್ರು ಅರ್ತ್ಕೊಬೇಕು. ಮತ್ತು ಅವರೊಂದು 10 ಜನ ಕೇಳಿದರೆ ಇದೇ ರೀತಿ ಇದೆ ಬಸವಣ್ಣವ್ರು ಯಾವ ರೀತಿ ಅವ್ರು ವಿಶ್ವಮಾನವರು ಅಂತ ವಿಶ್ವದಲ್ಲಿ ಇವತ್ತು ಅವ್ರು ಗುರುತಿಸ್ತಾ ಇದ್ದಾರೋ ಅದೇ ರೀತಿ ನಾವು ಭಾರತ ವಿಶ್ವ ಗುರುವಾಗದಲ್ಲಿ ಏನು ಸಂದೇಶ ಏನಿಲ್ಲ.
BV Nagarajappa. ಅದು ಚೇರ್ಸು 1,000 ಜನ ತರಿಸಿ, 1,000 ಚೇರ್ಸ್ ತರಿಸಿದ್ರು.
ಹ್ಞೂ ಹ್ಞೂ
ನಿಂತ್ಕೊಂಡು ಎಷ್ಟು ಜನ ಇದ್ದರು, ನಾನು ಮುಂದ್ಗಡೆ ಕೂತಿದ್ದೆ.
ಹಾಂ, ಹೌದೌದು ಹೌದೌದು ಸರ್.
ಗ್ರಾಮಗಳಿಂದ ಅಂತಂದರೆ ಇದ್ರಾಗ ಹೋಗಿ ಇದು ಮಾಡಿದರು, ತಗೊಂಡೋಗಿ.
ಹ್ಞೂ
ಈ ನಾಟಕ ಮೊದಲ ಸಾರಿ.
ನಾಟಕ ಮೊದಲ ಸಾರಿ. ಹ್ಞೂ.